ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕರ್ನಾಟಕದ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ 10:30ಗೆ ಬಿಜೆಪಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಚಾಲನೆ ಕೊಡಲಿದ್ದು, ಅದರ ನಿಮಿತ್ತ ನಮ್ಮ Kanakagiri ಮಂಡಲದ ವತಿಯಿಂದ ನಾವು ಇಂದಿನಿಂದ ಪ್ರತಿಯೊಂದು ಬೂತಿಗೆ ಹೋಗಿ ನಮ್ಮ ಕಾರ್ಯಕರ್ತರು ಮತ್ತು ಬಿಜೆಪಿ ಅಭಿಮಾನಿಗಳು ಮತ್ತು ಬಿಜೆಪಿ ಹಿತೈಷಿಗಳನ್ನ ಮನವೊಲಿಸಿ ಸದಸ್ಯತ್ವ ಅಭಿಯಾನವನ್ನು ಚಾಲನೆ ಮಾಡಲಿಕ್ಕೆ ನಮ್ಮ ಬೂತ್ ಪ್ರತಿಯೊಬ್ಬರಿಗೆ ನಿಯೋಜನೆ ಮಾಡಿದ್ದು, ಮಹಾಮಂಡಲ, ಮಂಡಲ ಹಾಗೂ ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ ಹಾಗೂ ಬೂತ್ ಮಟ್ಟದ ಎಲ್ಲ ಆಯೋಜಕರು ನಾವು ಯಾರನ್ನ ನೇಮಕ ಮಾಡಿದ್ವಿ ಅವರು ಪ್ರತಿಯೊಂದು ಮನೆಗೆ ಹೋಗಿ ಇದನ್ನ ಚಾಲನೆ ಕೊಡ್ಬೇಕಂತೇಳಿ ನಾವು ಕಾರ್ಯಾಗಾರದಲ್ಲಿ ತಿಳಿಸಿದ್ದೀವಿ. ಅದೇ ರೀತಿಯಾಗಿ ಮಾಧ್ಯಮದ ಮುಖಾಂತರ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಹಾಗೂ ಕಾರ್ಯಕರ್ತ ಬಂಧುಗಳು ಹಾಗೂ ನಮ್ಮ ಮೋದಿ ಅಭಿಮಾನಿ ಬಂಧುಗಳು ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ತಮ್ಮ ತಮ್ಮ ಮನೆಯಲ್ಲಿ ಹಾಗೂ ತಮ್ಮ ಬೂತ್ನಲ್ಲಿ ಇರ್ತಕ್ಕಂಥ ಮೊಬೈಲ್ಗಳನ್ನು ತಗೊಂಡು 8800002024 ಮಿಸ್ ಕಾಲ್ ಮಾಡಿದ್ರೆ ಅದು ಒಂದು ಇದು ಓಪನ್ ಆಗುತ್ತೆ. ಆ ಓಪನ್ ಆದಾಗ ನಮ್ಮ ಬಯೋಡಾಟಾಗಳನ್ನ ಹಾಕಿ ನಾವು ಭಾರತೀಯ ಜನತಾ ಪಾರ್ಟಿ ಸದಸ್ಯರಾಗಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಈಗ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಪಕ್ಷವಾದಂತಹ ಯಾವ್ದಾದ್ರು ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಈಗ ನಾವು ಗುರಿ ಹೊಂದಿರತಕ್ಕಂಥದ್ದು ನಮ್ಮ ನರೇಂದ್ರ ಮೋದಿ ಅವರು ಮೊನ್ನೆ 2ನೇ ತಾರೀಕಿಗೆ ಬೆಳಗ್ಗೆ 10:30ಗೆ ಚಾಲನೆ ಕೊಟ್ಟಿದ್ದಾರೆ. ಇದು ಸುಮಾರು ನಮ್ಮ ದೇಶದಲ್ಲಿ 10ರಿಂದ 15 ಕೋಟಿ ಸದಸ್ಯತ್ವವನ್ನು ಹೊಂದಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ನಡ್ಡಾ ಸಾಹೇಬ್ ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ಈ ಒಂದು ಪ್ರತಿಯೊಂದು ಬೂತ್ನಲ್ಲಿ ಮಿನಿಮಮ್ 300 ಜನರನ್ನ ನಾವು ಮಾಡಲು ಒಂದು ಯೋಜನೆ ಇಟ್ಕೊಂಡಿವಿ. ಆ 300 ಜನನ ನಾವು ಸದಸ್ಯರನ್ನು ಮಾಡಿದಾಗ ನಾವು 10 ಕೋಟಿ ಮೇಲೆ ನಾವು ರೀಚ್ ಆಗಕ್ಕೆ ಸಾಧ್ಯ ಇದೆ. ಆದ ಕಾರಣ ನಮ್ಮ ಕಾರ್ಯಕರ್ತರು ಎಲ್ಲರೂ ಮುಖಂಡರು ಸದಸ್ಯರು ಆಗ್ಬೇಕಂತ ಹೇಳಿ ವಿನಂತಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಪಾರ್ಟಿ ಬಿಜೆಪಿ ಹೆಂಗಂದ್ರೆ ದೇಶ ಮೊದಲು ಪಕ್ಷ ಆಮೇಲೆ ಅನ್ನುವ ಹಾಗೆ ಈ ದೇಶದಲ್ಲಿ ಮೊಟ್ಟ ಮೊದಲಿಗೆ ಬಿಜೆಪಿಯ ಸದಸ್ಯತ್ವವನ್ನು ಪಡೆದಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು. ಅದೇ ರೀತಿಯಾಗಿ ಈಗ ನಮ್ಮಲ್ಲಿ ಈಗಾಗಲೇ ಹೇಳಿದ್ರು, ಸುಮಾರು Kanakagiri ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಶಾಸಕರ ಒಂದು ಏನ್ ಸದಸ್ಯತ್ವ ಅಭಿಯಾನದ ಒಂದು ಗುರಿ ಇದೆ. ಆ ಗುರಿನ ನಾವೆಲ್ಲರೂ ಕೇವಲ ಪಟ್ಟಣ ಪಂಚಾಯತಿ ಸದಸ್ಯರು ಮತ್ತು ಮುಖಂಡರು ಅಲ್ಲ, ನಮ್ಮ ಬಿಜೆಪಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತರು ಈ ಒಂದು ಸದಸ್ಯತ್ವ ಅಭಿಯಾನಕ್ಕೆ ತಾವೆಲ್ಲರೂ ಸಹಕರಿಸುತ್ತಾ ಏನು ಈ ನಮಗೆ 75,000ರಿಂದ 80,000ವರೆಗೆ ಸದಸ್ಯತ್ವವನ್ನು ಗುರಿ ಮುಟ್ಟೋಣ ಅಂತ ಈ Kanakagiri ವಿಧಾನಸಭಾ ಕ್ಷೇತ್ರದ ಮತ್ತು ಅದು Kanakagiri ಮಂಡಲ ವತಿಯಿಂದ ಎಲ್ಲರಿಗೆ ನಾನು ಕಾರ್ಯಕರ್ತರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಅತಿ ಹೆಚ್ಚು ನಮ್ಮ ಸದಸ್ಯತ್ವವನ್ನು ಸೇರ್ಪಡೆ ಮಾಡಿ ಅಂತೇಳಿ ಅವರಲ್ಲಿ ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ತೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.